ಪತ್ರಿಕಾ ಮಾಧ್ಯಮದವರಿಗೆ ಮೊಟ್ಟ ಮೊದಲು ಸ್ವಾಗತ ಮಾಡಿಕೊಳ್ತಾ, ಈಗಾಗಲೇ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಅಧಿಕೃತ ಎನ್‌ಡಿಎ ಅಭ್ಯರ್ಥಿಯಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಸಾಹೇಬರಿಂದ ಬಿಜೆಪಿ ಅಭ್ಯರ್ಥಿಯಾಗಿದ್ದಾರೆ. ಆ ನಿಟ್ಟಿನಲ್ಲಿ ಇನ್ನು ನಮ್ಮ ಬೆಳಗಾವಿ ಲೋಕಸಭಾ ಮತಕ್ಷೇತ್ರದ ಎಂಟು ವಿಧಾನಸಭಾ ಮತಕ್ಷೇತ್ರವನ್ನು ಒಳಗೊಂಡಂಥ ಲೋಕಸಭೆ ಕ್ಷೇತ್ರ. ಅದರಲ್ಲಿಂದ ಸಂಪೂರ್ಣವಾಗಿ ಎಲೆಕ್ಷನ್ ನಡೀತಾ ಇರೋದು ದೇಶಕ್ಕಾಗಿ ಎಲೆಕ್ಷನ್ ನಡೀತಕ್ಕಂಥ ಒಂದು ಎಲೆಕ್ಷನ್. ಲೋಕಲ್ ವಿಷಯಗಳನ್ನು ಸಾಕಷ್ಟು ಜನ ಇದಕ್ಕೆ ಇದನ್ನು ಮಾಡಂಗಿಲ್ಲ. ಆ ಕಾರಣಕ್ಕಾಗಿ ಯಾವುದೇ ಕಾರಣಕ್ಕೂ ಇದು ಜಗತ್ತಿನ ಒಬ್ಬ ನಾಯಕ ಯಾರಾದರೂ ಇದ್ದರೆ ಅದು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಂತ ಈಗಾಗಲೇ ಇಡೀ ಜಗತ್ತನ್ನ ಹೇಳ್ತಾ ಇದೆ. ಆ ನಿಟ್ಟಿನಲ್ಲಿಂದ ಎನ್‌ಡಿಎ ಅಭ್ಯರ್ಥಿಯಾಗಿರ್ತಕ್ಕಂಥ ಜಗದೀಶ್ ಶೆಟ್ಟರ್ ಅವ್ರನ್ನ ನಾವು ಎನ್‌ಡಿಎ ಅಭ್ಯರ್ಥಿಯಾಗಿದ್ದಾರೆ, ಜೆಡಿಎಸ್ ಮತ್ತು ಬಿಜೆಪಿ ಮೈತ್ರಿಕೂಟದ ಅಭ್ಯರ್ಥಿಯಾಗಿದ್ದಾರೆ. ಆ ಕಾರಣಕ್ಕಾಗಿ ಸಂಪೂರ್ಣವಾಗಿಂದ ಒಳ್ಳೆಯ ಒಂದು ವಾತಾವರಣ ಇದೆ. ಜಗದೀಶ್ ಶೆಟ್ಟರ್ ಸಾಹೇಬರು ಯಾವುದೇ ಕಾರಣಕ್ಕೂ ವಿಜಯಶಾಲಿ ಆಗ್ತಾರಂತ ಹೇಳ್ಬೋದು. ಮೂರು ಕ್ಷೇತ್ರಗಳಲ್ಲಿ ಇಂದ ಬಿಜೆಪಿ ಗಾಳಿ ಇದೆ. ರಾಜ್ಯಾದ್ಯಂತ 28 ಕ್ಷೇತ್ರಗಳಲ್ಲಿ ಗಾಳಿ. ಆ ಕಾರಣಕ್ಕಾಗಿಂದ ಎಲ್ಲ ಕ್ಷೇತ್ರಗಳಲ್ಲಿಯೂ ಸಹಿತ ಜೆಡಿಎಸ್ಸು ಮತ್ತು ಬಿಜೆಪಿ ಹೊಂದಾಣಿಕೆ ಇರುವುದರಿಂದ ಎಲ್ಲ 28 ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಒಳ್ಳೆಯ ವಾತಾವರಣ ಐತೆ ಅಂತ ನಾವು ಹೇಳ್ತೀವಿ. ಬೈಲುಂಗಲದಲ್ಲಿಂದ ನಾವೆಲ್ಲರೂ ಒಂದು ವೇದಿಕೆ ಮ್ಯಾಗ ಯಾವತ್ತೂ ರಾಜಕಾರಣದಲ್ಲಿ ಕೂಡಿಲ್ಲ. 20 ವರ್ಷದ ಇತಿಹಾಸವನ್ನು ತೆಗೆದು ನೋಡಿ. ಇಂದ ಜಗದೀಶ್ ಮಟಗೋಡ್ ಅವರು ಎಮ್‌ಎಲ್‌ಎ ಇದ್ರು. ಅವಾಗ ಅವ್ರ ವಿರುದ್ಧನ ನಾವು ಸಾಕಷ್ಟು ಪ್ರತಿಭಟನೆಗಳನ್ನು ಮಾಡಿದ್ದೇವೆ. ಆಮೇಲೆ ನಮ್ಮ ವಿ.ಐ. ಪಾಟೀಲ್ ಸಾಹೇಬರು, ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ಸಾಹೇಬರು ಎಮ್‌ಎಲ್‌ಎ ಆದರು. ಅವ್ರ ವಿರುದ್ಧನೂ ಸಾಕಷ್ಟು ನಮ್ಮ ರೈತ ಅಂದ್ರೆ ಈ ನಾಡಿಗೆ ಬೇಕಾಗ್ತಕ್ಕಂಥ ಅನ್ಯಾಯ ಆದಾಗ ಅದರ ವಿರುದ್ಧನ ನಾವು ಹೋರಾಟ ಮಾಡಿದ್ವಿ. ಇನ್ನು ಮಹಾಂತೇಶ್ ಕೌಜಲಗಿ ಅವರು ಇರ್ಬೋದು, ಅವರು ಆಗಿದ್ದಾರೆ, ಅವ್ರ ವಿರುದ್ಧ ನಾವು ಸಾಕಷ್ಟು ನಮ್ಮ ಪ್ರತಿಭಟನೆಗಳನ್ನು ಮಾಡಿದ್ದೀವಿ. ನೀವು ಎಲ್ಲ ಪತ್ರಿಕಾ ಮಾಧ್ಯಮದವ್ರಿಗೆ ಗೊತ್ತಿದ್ದಂಗೆ ನಮ್ಮದು ಒಂದು 1100ಕ್ಕಿಂತ ಹೆಚ್ಚು ಸ್ಟ್ರೈಕ್ಗಳನ್ನು, ಪ್ರತಿಭಟನೆಗಳನ್ನು ನಾವು ಮಾಡಿದ್ವಿ. ನಮ್ದೇನು ವೈಯಕ್ತಿಕವಾಗಿ ಯಾವುದೂ ಇಲ್ಲ. ಸಾಕಷ್ಟು ನಮ್ಮ ಮೇಲೆ ಕೇಸ್ಗಳಾದವು. ನಾವು ಜೈಲ್ನಾಗಿದ್ದೀವಿ. ಜೈಲ್ನಾಗಿದ್ರೂ ಸಹಿತ ನಮಗೆ ಸಾಕಷ್ಟು ರೈತರು ಊಟಕ್ಕಂತ ರೊಟ್ಟಿ ಕಟ್ಕೊಂಡ್ಬಂದಂಥ ಉದಾಹರಣೆಗಳನ್ನು ನೋಡಿದ್ವಿ.
ಇಂದು ಪರಿಸ್ಥಿತಿ ದೇಶದಲ್ಲೇನೆ ಇಂದ ಜಗತ್ತಿನ ಏಕೈಕ ನಾಯಕನ ಇಂದ ಅವರು ಪ್ರಧಾನಮಂತ್ರಿ ಆಗಬೇಕು ಮರ ನರೇಂದ್ರ ಮೋದಿ ಅಂತೇಳಿ, ಮೋದಿಜಿಯವರು ಅಂತೇಳಿ ಹೇಳಿದಾಗ ಅವಾಗ ಯಾವ ಶಂಕರ್ ಮಾಳ್ಗಿ ಕೌಂಟ್ ಆಗಂಗಿಲ್ಲ. ದೇವೇಗೌಡರು, ಕುಮಾರಸ್ವಾಮಿಯವರು ಮತ್ತು ಮೋದಿಜಿಯವರು, ಯಡಿಯೂರಪ್ಪನವರು ಮತ್ತು ವಿಜಯೇಂದ್ರ, ಇವರು ಐದು ಜನರನ್ನ ನೋಡ್ಕೊಂಡ ಕರ್ನಾಟಕದಲ್ಲಿ ಎಲೆಕ್ಷನ್ ನಡೀತಾ ಇದೆ. ಆ ಕಾರಣಕ್ಕಾಗಿ ನಮ್ಮನ್ನು ನಾವು ಎಲ್ಲವನ್ನೂ ಮರೆತು ನಾವು ಮೂರು ಮಂದಿ ಒಕ್ಕಟ್ಟ ಆಗಿದ್ದೇವೆ. ಜಗದೀಶ್ ಮಠಗುಡ್ಡವ್ರು ಇರ್ಬೋದು, ವಿ.ಐ. ಪಾಟೀಲ್ ಇರ್ಬೋದು, ಶಂಕರ್ ಮಾಳ್ಗಿ. ಮುಂದಿನ ದಿನಮಾನಗಳಲ್ಲಿ 82 ಗ್ರಾಮಗಳಿಗೆ ಒಂದೇ ಗಾಡಿಯಲ್ಲಿ ಹೋಗಿ ನಾವು ಪ್ರಚಾರವನ್ನು ಮಾಡ್ತೇವೆ. ಯಾಕಂದ್ರೆ ನಾವು ಮಾಡಲೇಬೇಕು. ಮಾಡಿದಾಗ ಜನರಿಗೆ ಒಂದು ಸಂದೇಶ ರವಾನೆ ಆಗ್ತದೆ. ನಾವು ಇವರು ಮೂರು ಮಂದಿ ಒಕ್ಕಟ್ಟಾಗಿದಾರಪ್ಪ, ಪಕ್ಷಕ್ಕಾಗಿ ದುಡಿತಾ ಇದ್ದಾರೆ. ಕೆಳಮಟ್ಟದ ಒಂದು ರಾಜಕಾರಣ ಏನಿರ್ತಲ್ಲ, ಬೂತ್ ಲೆವೆಲ್ ಇರ್ತಕ್ಕಂಥವ್ರು ಇಲ್ಲ, ನಮ್ಮ ಮೂರು ಮಂದಿ ನಾಯಕರ ಈ ನಾಡಿಗಾಗಿ ದುಡ್ದವ್ರು ಅದಾರು. ನಾವು ಮೂರು ಮಂದಿ ನಾಯಕರ ಊಟನ ಕ್ರೋಢೀಕರಣ ಆದ್ರೆ ಇಲ್ಲಿ ಒಳ್ಳೆಯ ಫಲಿತಾಂಶ ಬರ್ತೈತಿ. ನಾವು ಬಿಜೆಪಿಗೆ ಹೆಚ್ಚಿನ ಲೀಡನ್ನು ನಾವು ಕೊಡ್ಬೋದು.
ಗೊಂದಲಗಳಾಗ್ತವೆ.
ಖರೆ ತಾವು ಅದೇ ಸತ್ಯ ಅದ. ನೀವು ಪತ್ರಕರ್ತ ಕೇಳ್ತಾ ಇರೋದು. ನಾವು ಮೂರು ಮಂದಿ ನಾಯಕರ ಇದ್ದಾಗ ಅಲ್ಲಿ ನಾವು ನೇರವಾಗಿ ನಿನ್ನೆ ನಾವು ಹೇಳಿದ್ವಿ. ನಾವು ಅವ್ರಿಗೆ ನಾವು ಏನು ನಿನ್ನೆ ಬಹಿರಂಗ ಸಭೆಯಲ್ಲೇ ನಾವು ಹೇಳಿದ್ವಿ. ನಮಗೇನು ಅವರು ನಮಗೆ ಏನು ನಮ್ಮ ಭಿನ್ನ ನಮ್ಮ ಎಲ್ಲವನ್ನು ಮರಿಬೇಕಾಗಿತ್ತು. ನಾವು ಜಗದೀಶ್ ಶೆಟ್ಟರ್ ಆರಿಸ್ಬರ್ಬೇಕು. ಜಗದೀಶ್ ಶೆಟ್ಟರ್ ಆರಿಸ್ಬರ್ಬೇಕಾದ್ರೆ ಈಗ ನಾವು ನಿನ್ನೆ ನಮ್ಮ ಏನು ನಮಗೇನು ಗುರು ಮೆಟ್ಗುಡ್ಡವ್ರು ನಮ್ಗೇನು ವಿರೋಧ ಇಲ್ಲ, ವಿಜಯ್ ಮೆಟ್ಗುಡ್ಡು ನಮ್ಗೆ ವಿರೋಧ ಇಲ್ಲ, ನಮ್ಮ ಆಸ್ತಿ ಅವ್ರು ತೊಗೊಂಡಿಲ್ಲ, ಅವ್ರ ಆಸ್ತಿ ನಾವು ತೊಗೊಂಡಿಲ್ಲ. ಆದ್ರೆ ಪಕ್ಷದ ಹಿತದೃಷ್ಟಿಯಿಂದ ನೀವು ಒಂದು ಸ್ವಲ್ಪ ಈಗಿನ ನಾವು ವ್ಯವಸ್ಥೆ, ಯಾಕಂದ್ರೆ ಏನಾಗೈತಿ ಅಲ್ಲಿ ಅವ್ರಿಗೆ ಅವ್ರಿಗೆ ನಂದು ಪ್ರಶ್ನೆ ಬರಂಗಿಲ್ಲ. ಅಲ್ಲಿ ಮಾಜಿ ಶಾಸಕರಂತ ವಿ.ಐ. ಪಾಟೀಲ್ ಸರ್ ಅವ್ರಿಗೆ ಅವ್ರಿಗೆ ಜಿದ್ದಾಜಿದ್ದಿ ಮೇಲೆ ರಾಜಕಾರಣ ಮಾಡೋದು, ಕೆಳಮಟ್ಟದ ರಾಜಕಾರಣದಲ್ಲಿ ಒಂದೊಂದು ಹೋಟ್ಗೆಗೆ ಅವರು ಬೂತ್ನಾಗ ನಿಂತು ಎದೆ ಮ್ಯಾಗ ಹಿಡ್ದಾಗ, ಮತ್ತು ಅವ್ರು ಭಾಳ ಅಲ್ಲಿ ಹಸ್ತಕ್ಷೇಪ ಆಗಂತಲೇ ಅವ್ರ ಮಂದಿ ಅಸಂತೋಷ ಪಡ್ತಾರೆ. ಅದು ಯಾವುದೂ ಆಗೋದು ಬೇಡಾಗೈತೆ ನಮ್ಗೆ, ಯಾವುದೂ ಆಗೋದು ಬೇಡಾಗೈತೆ. ಕೆಲವೇ ದಿನಗಳೇ ಅದಕ್ಕೂ ನಿನ್ನೆ ನಾವು ವೇದಿಕೆ ಮ್ಯಾಗ ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಒಬ್ಬರಲ್ಲಿ ಉಸ್ತುವಾರಿ ಹಾಕಂತಿದ್ವಿ. ಅವ್ರು ಉಸ್ತುವಾರಿ ಹಾಕಿರಂದ್ರೆ ನಮ್ಮನ್ನು ಮೂರು ಮಂದಿ ನಾಯಕರು, ಅದರಲ್ಲಿ ಅವರು ಗುರುನು ಇರ್ಬೋದು, ವಿಜಯ್ ಅವರು ಇರ್ಬೋದು, ಶಂಕರ್ ಮಾಳ್ಗಿ ಇರ್ಬೋದು, ಆಮೇಲೆ ಜಗದೀಶ್ ಅಣ್ಣ ಇರ್ಬೋದು, ವಿ.ಐ. ಪಾಟೀಲ್ ಇರ್ಬೋದು, ಮತ್ತು ನಮ್ಮ ಜೆಡಿಎಸ್ ಕಾರ್ಯಕರ್ತರು ಇರ್ಬೋದು, ವಿ.ಐ. ಪಾಟೀಲ್ ಫಾಲೋವರ್ಸ್ ಇರ್ಬೋದು, ಇವ್ರು ಎಲ್ಲರನ್ನೂ ಜಕ್ಕೊಂಡು ಅವ್ರು ಹೋಗ್ತಕ್ಕಂಥವ್ರು ಹೊರಗಿನವ್ರು ಇದ್ರಂದ್ರೆ ನಮ್ಮನ್ನು ಮೂರು ಮಂದಿ ಬ್ಯಾಲೆನ್ಸ್ ಮಾಡ್ತಾರೆ. ಶಂಕರ್ ಮಾಳ್ಗಿ ತಪ್ಪು ಮಾಡಿದಾನಂತಾರೆ, ಶಂಕರ್ ಮಾಳ್ಗಿಯವರು ತಪ್ಪು ಮಾಡ್ತಾರೆ, ಸುಮ್ಮ ಕೊಡ್ರಿ ಅಂತ ಅವ್ರು ಹೇಳುವಂಥವ್ರು ಬೇಕಾ. ನಾವು ಹೇಳಿದ್ರನ್ನ ಇದೇನಕತಿ ನಮಗೆ ಮಾರ್ಗದರ್ಶಕ ಬೇಕಲ್ಲ ಒಬ್ಬ.
ಮಾರ್ಗದರ್ಶಕ ನಾವು ಬೇಕಂದಾಗ ಒಬ್ರು ಹೊರಗಿನವ್ರು ಇದ್ರೆ ಅವರು ಪಕ್ಷಕ್ಕಾಗಿ ಬಂದಿರ್ತಾರೆ. ಜಗದೀಶ್ ಶೆಟ್ಟರ್ ಸಾಹೇಬರಿಗೆ MP ಮಾಡ್ಬೇಕಂತ ಬಂದಿರ್ತಾರೆ. ನಮ್ಮ ತಪ್ಪುಗಳನ್ನ ಅವರು ಕಂಡು ಹಿಡಿಯಕ್ಕೆ ಬಂದಿರ್ತಾರೆ. ನಮಗೆ ನೇರವಾಗಿ ಹೇಳುವಂಥವ್ರು ಬಂದಿರ್ತಾರೆ. ಅವಾಗ ಏನಾಕತಿ, ಇಲ್ಲಿ ಯಾವುದೇ ಕಾರಣಕ್ಕೂ ಹಳೇದು ಏನೋ ಸಣ್ಣ ಪುಟ್ಟಗಳಾಗಿರ್ತಾವ. ಮತ್ತು ಅವು ಏನಾಗಿರ್ತೈತಿ, ಸಂಬಂಧ ಇವು ಸ್ವಲ್ಪ ಇದ್ದೇ ಇರ್ತಾವೆ. ಇದ್ದಾಗ ಅವು ಈಗ ಅನಿವಾರ್ಯತೆ. ಈಗ ಒಂದೇ ಒಂದು ಕಾರ್ಯಕ್ರಮ ಮಾಡಕತ್ತಾಗ ಮೊದಲು ಯಾರು ಒಬ್ಬರ ನೇತೃತ್ವ ತಗೋಬೇಕಾಗೈತಿ. ಮತ್ತು ಆ ಪ್ರಕಾರವಾಗಿ ಈಗ ಅವ್ರ ನೇತೃತ್ವ ತಗೊಂಡಿದ್ದಾರೆ. ಒಂದು ಫಂಕ್ಷನ್ ಸಕ್ಸಸ್ ಮಾಡ್ಬೇಕಾದ್ರೆ ಒಬ್ರು ಬೇಕಲ್ಲ. ಹಂಗ ಅದು ಈಗ ಅವ್ರು ನಿನ್ನೆ ಮತ್ತು ಅವರು ವಿಜಯ್ ಅವರು ಇರ್ಬೋದು, ಗುರು ಅವರು ಇರ್ಬೋದು, ಎಲ್ಲರೂ ತೊಗೊಂಡಿದ್ರು. ಗಾಡಿ ಮಾಡಕ್ಕೆ ನಮಗೂ ಜವಾಬ್ದಾರಿ ಕೊಟ್ಟಿದ್ರು, ವಿ I Patil ಸಾಹೇಬ್ರು ಕೊಟ್ಟಿದ್ರು, ಮೆಟಗುಡ್ ಫಾಲೋವರ್ಸ್ ಅವ್ರು ಕೊಟ್ಟಿದ್ರು, ಎಲ್ಲರೂ ಮಾಡಿದ್ರು, ನಿನ್ ಸಕ್ಸಸ್ ಆಗೈತಿ. ಆ ಕಾರಣಕ್ಕೆ ಹಿಂದೆ ಇನ್ನೂ ಬದಲಾವಣೆಗಳನ್ನ ನಾವು ಮಾಡ್ಕೋಬೇಕಾಗೈತಿ. 82 ಗ್ರಾಮಗಳಿಗೆ ಮೂರು ಮಂದಿ ಕೂಡ ನಾವು ಹೋಗ್ಬೇಕಾಗೈತಿ. ನಮ್ಮ ಎಷ್ಟೇ ಗಾಡಿಗಳಿದ್ರು ಈಗ ವಿ ಎಫ್ ಎಲ್ ಸಾಹೇಬ್ರ ಫಾಲೋವರ್ಸ್ ಅವರು ಒಂದು ಐದಾರು ಗಾಡಿಗಳು ಹಿಂದಿನ ಬೆನ್ನ ಹತ್ತಾವು. ನಮ್ಮ ಫಾಲೋವರ್ಸ್ ಇರ್ತಾರೆ, ನಮ್ಮ ಒಂದು ನಾಲ್ಕೈದು ಗಾಡಿ ಬೆನ್ನ ಹತ್ತಾವ. ಮೆಟಗುಡ್ದವ್ರು ಒಂದು ಹಿಂಬಾಲಿ ಒಂದು ನಾಲ್ಕೈದು ಬೆನ್ನ ಹತ್ತಾವ. ಹಳ್ಳ್ಯಾಗ ಒಂದು ಹೊಟ್ಯಾಗ ಒಂದು 15ರಿಂದ 20 ಗಾಡಿ ಹೊಂಟು ಅಂದ್ರೆ ಜನರ ಸಂದೇಶ ರವಾನೆ. ಇಲ್ಲಪ್ಪ, ಬಿಜೆಪಿ ಗಾಳಿದ, ಮೋದಿಯವ್ರ ಗಾಳಿ ಅದ, ಇನ್ನು ಎನ್‌ಡಿಎ ಅಭ್ಯರ್ಥಿ ಬಂದವರು, ದೇವೇಗೌಡರು ಪ್ರಧಾನಮಂತ್ರಿ ಆದವರು, ಕುಮಾರಸ್ವಾಮಿ ಅವರು ಸಾಲ ಮನ್ನಾ ಮಾಡಿದವರು, ಜಗದೀಶ್ ಶೆಟ್ಟರ್ ಸಾಹೇಬರು ಮುಖ್ಯಮಂತ್ರಿ ಆದವರು, ಅವ್ರು ನಾವು MP ಮಾಡ್ಬೇಕಂತ ಅಂತಕ್ಕಂಥ ಸಾಮಾನ್ಯ ಜನರಿಗೆ ಇದು ಬಂದ್ಬಿಡುತ್ತೆ. ಇದು ಕಾಂಗ್ರೆಸ್ ಅವ್ರ ಬ್ಯಾಸರ ಆಗೈತೆ. ಇದು ಬ್ಯಾಸರ ಆದಾಗ ನಾವು ಅದನ್ನ ಅವ್ರನ್ನ ನಾವು ಮನಸ್ಸು ಒಲಿಸ್ಕೋಬೇಕಲ್ಲ. ಮನಸ್ಸು ಒಲಿಸ್ಕೋಬೇಕಂತ ನಾವು ಮೂರು ಮಂದಿ ಕೂಡಿ ಹೋಗ್ಬೇಕು, ಮೂರು ಮಂದಿ ಕೂಡಿ ಹೋಗ್ಬೇಕು. ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ನನ್ನ ಇದೇನು ನನ್ನ ಅಧಿಕೃತ ಅಲ್ಲ ನಾ ಹೇಳ್ತಾ ಇರೋದು, ನಾವು ಅನಧಿಕೃತವಾಗಿ ನಾ ಹೇಳ್ಬೇಕಂತ ಪ್ರತಿದಿನ ನಾವು ಬೆಳಗ್ಗೆ ಒಂದು ಮೂರು ಮೂರು ಪಂಚಾಯತಿ ಮಾಡ್ಬೇಕು. 7 ಗಂಟೆಗೆ ವಾರ 10:30 ತನಕ ಮೂರು ಪಂಚಾಯತಿ ಮಾಡಬೇಕು. ಸಂಜೆ ಕಡೆ 4 ಗಂಟೆಗೆ ಮನೆ ಬಿಡಬೇಕು, ರಾತ್ರಿ 10 ಗಂಟೆ ತನಕ ಮಾಡಬೇಕು. ಅವಾಗ ಐದು ಐದು ಗ್ರಾಮ ಪಂಚಾಯತಿ ಮಾಡ್ಬೋದು. ಅಂದ್ರೆ ಈಗ ಅದು MP election ಐತೆ, ಅಲ್ಲಿ ಮನೆಗೆ ಹೋಗೋದು ಇಲ್ಲಿ ಮನೆಗೆ ಹೋಗುವಂತ ಪ್ರಶ್ನೆ ಇರಲ್ಲ. ಒಂದು ದೈವದ ಜಗದಲ್ಲಿ ನಿಂತು ನಾವು ಅಟ್ಟು ಮೂರು ಪಕ್ಷದ ಒಂದು ಕಾರ್ಯಕರ್ತರ ಕರೆದ ಸಂದೇಶ ಕೊಡ್ಬೇಕಾಗ್ತದೆ. ಒಂದು ಊರಾಗ ಈಗ ದೊಡ್ಡ ಊರಿದ್ದಲ್ಲಿ ಎರಡು ಕಡೆ ಮಾಡ್ಬೇಕಾಕತಿ, ಸಣ್ಣ ಊರಿದ್ದಲ್ಲಿ ಒಂದೇ ಕಾರ್ಯಕ್ರಮ ಮಾಡ್ಬೇಕಾಕತಿ. ಮತ್ತು ಹೆಂಗೈತೆ ಅಂದ್ರೆ ಈಗಿನ ಪರಿಸ್ಥಿತಿ ಕಾಂಗ್ರೆಸ್ ಕಾರ್ಯಕರ್ತರು ಸಹಿತ ಮೊನ್ನೆ ಕಾಂಗ್ರೆಸ್ ಮಾಡಿದಾರ ಅವರು. ಈಗ ಕೇಂದ್ರದ ಬಂದಾಗ ಏ ದೇಶ ನಮಗೆ ಉಳಿಬೇಕಾದ್ರೆ ಮೋದಿ ಅವ್ರಿಗೆ ಹಾಕ್ಬೇಕನ್ನತ್ತಾರ ಕಾಂಗ್ರೆಸ್ದವ್ರು. ಮತ್ತು ಅವ್ರಿಗೂ ನಾವು ನಾವು ಮತ್ತೆ ನಮ್ಮ ನಮ್ಮ ಮನವಿ ಮಾಡ್ಕೋಬೇಕಲ್ಲ ನಾವು. ನಮಗೆ ಬೇಕಾದದ್ದು ಓಟ್. ಕಾಂಗ್ರೆಸ್ ಕಾರ್ಯಕರ್ತರು ಅಂತಾರು, ಈ MLA ದನ ಬೇರೆ ರೀ, MP ಬಂದಾಗ ನಮಗೆ ಪ್ರಧಾನಮಂತ್ರಿ ಮೋದಿಜಿ ಅವ್ರು ಬೇಕಂತ. ಮತ್ತು ಅವ್ರ ಮನಸ್ಸು ನಾವು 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 ಗೆದಿಬೇಕಲ್ಲ.